ಚಿಚ್ಚಿನ್ ಬಿಟ್ಬಿಟ್ಟೋದ ನೀನು?
ಇವಾಗ ದೀಪ್ತಿ ಅವ್ರನ್ನೂ ಕರ್ಕೊಂಡು, ದೀಪ್ತಿ, ರಶ್ಮಿ.
ಬಾ ಅಂತೆ, ಬೇಡ ಅನ್ಬೇಡ ಅಂತ. ಲೂಸ್ ಮುಂಡ ಅಲ್ಲಿ ಎತ್ಕೊಳಕ್ ಹೋದ್ರೆ ಯಪ್ಪನ 20 ರೂಪಾಯಿ ಅಂತ ಅವನೇ. ಕಾಸು ಕೊಟ್ಟು ತಕೊಂಡಿದ್ದ. ಅವ್ನು ಇವಳು ಫ್ರೀ ಅಂತ ಹೇಳಿದ್ಲು. ಬೇಡ ಅನ್ಬೇಡ, ಎತ್ಕೊಂಡ್ಬಿಡು ಅಂದ್ರೆ ನಾನು ಈ ಕೈ ಇಟ್ಬಿಟ್ಟು ಎತ್ಕೊಂಡ್ಬಿಟ್ಟಿದೀನಿ, 20 ರೂಪಾಯಿ ಆಗುತ್ತೆ ಅಂತ ಹೇಳ್ತಾವನೆ. ಲೂಚು.
ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Welcome back to my channel. ಇವತ್ತು ಫ್ರೈಡೇ, 16th February. ನಾವಿವತ್ತು ಆಚೆ ಹೋಗೋಣ ಅಂತೇಳಿ ತುಂಬ ದಿವಸ ಆಯಿತು, ಆಲ್ಮೋಸ್ಟ್ ಒನ್ ಮಂತ್ ಆಯಿತು. ನಿನ್ನೆಗೆ ನಾವು ನಾನ್ ವೆಜ್ ಎಲ್ಲ ತಿಂದು ಹಾಗಾಗಿ ಬಾಯೆಲ್ಲ ಕೆಟ್ಟೋಗ್ಬಿಟ್ಟಿದೆ ನನಗಂತೂ. ಸರಿ, ಎಲ್ಲಾದರೂ ಆಚೆ ಹೋಗ್ಬಿಟ್ಟು ತಿನ್ಕೊಂಬರೋಣ ಅಂತಂದಾಗ ದೇಸಿ ಮಸಾಲ ನೆನಪು ಬಂತು. ಹೋಗ್ಬಿಟ್ಟು ಬರೋಣ, ಅನ್ಲಿಮಿಟೆಡ್ ಫುಡ್ ಇರುತ್ತಲ್ಲ, ತುಂಬಾ ವೆರೈಟೀಸ್ ಇರುತ್ತೆ, ಅದನ್ನಾದರೂ ತಿಂದರೆ ಸ್ವಲ್ಪ ಸಮಾಧಾನ ಆಗ್ಬೋದು ಅಂತ ಹೇಳ್ಬಿಟ್ಟು ರೆಡಿ ಆಗಿದ್ದೀವಿ. ಹೇಮಂತ್ ಅವರು ಇವತ್ತು ವೀಕ್ ಆಫ್ ಹಾಕಿದ್ದಾರೆ. ದೀಪ್ತಿ, ರಶ್ಮಿ ಎಲ್ಲರೂ ಕೂಡ ಬರ್ತಾ ಇದ್ದಾರೆ. ಶುಕಿ ಮಲ್ಕೊಂಡಿದ್ದಾಳೆ, ಇವಾಗ ಕರ್ಕೊಂಡು ಹೊರಡಬೇಕು. ಬನ್ನಿ ಹೋಗೋಣ. ಕೆಳಗಡೆ ಕಿರ್ಚ್ತಾ ಇದ್ದಾರೆ, ಟೈಮ್ ಆಯಿತು ಬಾಬಾ ಅಂತೇಳಿ ಹೊರಡಬೇಕು. ಬನ್ನಿ, ವ್ಲಾಗನ್ನು ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಬನ್ನಿ ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ಏನಾಯ್ತು? ಹಿಂದೆ ಇಕ್ಬಿಟ್ಟ ಮನೆ ಪಾಪ ಓಡ್ಸಕ್ ಗಾಡಿ. ಬಾ ಈ ಕಡೆ. ಈಗೇನು ಕೆದ್ದಿದ್ ನೀನು? ಮಲ್ಕೊಂತೀಯ ಅನ್ಕೊಂಡಿದ್ದೆ ನಾನು. ಎಲ್ಲೋತಾರದ್ ನಾವು? ಎಲ್ಲೋತಾರದ್? ಆ ಏನು?
ಚಿಚ್ಚಿನ್ ಬಿಟ್ಬಿಟ್ಟೋದ ನೀನು?
ಇವಾಗ ದೀಪ್ತಿ ಅವ್ರನ್ನೂ ಕರ್ಕೊಂಡು, ದೀಪ್ತಿ, ರಶ್ಮಿ ಇಬ್ರು ಬಂದವ್ರ.
ಕೋಪ ಬಂದೈತೆ ಚಿಚ್ಚಿ.
ಹೊರಡ್ತಾ ಇದೀವಿ. ಇವಾಗ ಎಕ್ಸಾಕ್ಟ್ ಆಗಿ 2 ಓ ಕ್ಲಾಕ್ ಆಯ್ತಾ ದೀಪು?
ನೀನ್ ಚಿಚ್ಚಿ ಕೇಳ್ತಿರೋ.
2 ಗಂಟೆ ಇವಾಗ. ನಾವು ಹೋಗೋಷ್ಟರಲ್ಲಿ 2:45 ಆತೈತಾ?
ಇಲ್ಲ, 2:30.
2:30 ಆಗುತ್ತಂತೆ. ಹೋಗ್ಬಿಟ್ಟು ಹೆಂಗಿರುತ್ತೋ ಏನೋ, ಒಂಥರ ಫಸ್ಟ್ ಎಕ್ಸ್ಪೀರಿಯನ್ಸ್. ಇವರಿಬ್ರು ಹೋಗಿದ್ದಾರೆ ಮುಂಚೆ ಎಲ್ಲ, ನಾನು ಯಾವತ್ತೂ ಹೋಗಲ್ಲ. ನಾವ್ ಯಾವತ್ತೂ ಹೋಗಿಲ್ಲ. ನೀನು, ರಶ್ಮಿ ಹೋಗೋಳಲ್ಲ.
ನಿನ್ ಚಿಚ್ಚಿ ಕೇಳ್ದಿರ ಮನೆಗೆ ಹೋಗಿಲ್ಲ.
ಹೊಟ್ಟೆ ಹಸಿ, ಅದಕ್ಕೆ ಮ್ಯಾರಿಗೋಲ್ಡ್ ಬಿಸ್ಕೆಟ್.
ನಾನಿದು ಎರಡನೇ ಸರಿ, ಮೂರನೇ ಸರಿ ಇದು. ಒಂದ್ಸರಿ ನಮ್ಮ ಫ್ರೆಂಡ್ಸ್ ಜೊತೆ, ಒಂದ್ಸರಿ ನನ್ನ ಕಸಿನ್ ಜೊತೆ, ಇವಾಗ ನಮ್ಮ ಅಕ್ಕ ತಂಗಿ ಜೊತೆ, ಸಿಬ್ಲಿಂಗ್ಸ್ ಜೊತೆ. ಇವಾಗ ದೇಸಿ ಮಸಾಲ ಹತ್ರ ಬಂದು ರೀಚ್ ಆಗಿದ್ದೀವಿ. ನಮ್ಮ ಮಾವ ಅಲ್ಲಿ ನಿಲ್ಸ್ಬಿಟ್ಟು ಬರ್ತಾರೆ ಕಾರ್. ಎಷ್ಟು ಕೇಳಿ ಎಳ್ನೀರು? ಎಳ್ನೀರು.
ಕೇಳೋಣ ಬರೋಣ. ಅದೇನ್ ಹೇಳಿದ್ ನಾನು ಅವಾಗ್ಲೇ ಯಾವಾಗ್ಲೂ ನೋಡಪ್ಪ ಏನ್.
ಇವಳು ಜಾಸ್ತಿ ದಿವಸ ಹೋಗ್ಬಿಟ್ಟಿದೆ ತಿಂಡಿ, ಅದಕ್ಕೆ ಕರ್ಕೊಂಡ್ ಬಂದಿದ್ದೀವಿ. ನೋಡು, ನಡೀರಿ ಬರ್ರಿ. ಪಾರ್ಕ್ ಮಾಡ್ಬಿಟ್ಟು ಬರ್ತಾರೆ. ಪ್ಲೇಸ್ ಸಿಕ್ತು. ಫುಲ್ ಜನ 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 ನೋಡಿ.
ಯಾರೆಲ್ಲ ವೆಜಿಟೇರಿಯನ್ಸ್ ಇರ್ತಾರೋ ಅವ್ರಿಗೆ ಇದು ಪರ್ಫೆಕ್ಟ್ ಪ್ಲೇಸ್ ಅಂತ ಅನ್ಸುತ್ತೆ. ಯಾಕಂತಂದರೆ ನಾವು ವಿಪರೀತ ನಾನ್ ವೆಜ್ ಲವರ್ ಆಗಿರೋದ್ರಿಂದ ವೆಜಿಟೇರಿಯನ್ ಆಗಿ ಇರಬೇಕು ಅಂತಂದರೆ ಸ್ವಲ್ಪ ಕಷ್ಟ ಆಯಿತು ನಮಗೆ. ಇನ್ನು ನಮಗೆ 27th of Feb ಬಂದು ನಮ್ಮದು 48 ಡೇಸ್ ಕಂಪ್ಲೀಟ್ ಆಗುತ್ತೆ. ಅದಾದಮೇಲೆ ಅಂತೂ ನಾನಂತೂ ಚೆನ್ನಾಗಿ ತಿನ್ನಬೇಕು. ನನಗೆ ಆ ಕಾರ್ವಿಂಗ್ನ ತಡ್ಕೊಳಕ್ಕಾಗದೆ ಹೋಗ್ಬೇಕಾಯ್ತು, ನನ್ನ ಕೈಯಲ್ಲಿ ಆಗ್ತಾಯಿಲ್ಲ. ಹಾಗಾಗಿ ಇಲ್ಲಿ ತುಂಬ ವೆರೈಟೀಸ್ ಇರುತ್ತಲ್ಲ, ಎಲ್ಲನೂ ತಿಂದರೆ ಸಮಾಧಾನ ಆಗಬಹುದೇನೋ ಅನ್ನೋ ಕಾರಣಕ್ಕೋಸ್ಕರ ಹೋಗಿದ್ವಿ. ಆದರೆ ತುಂಬಾ ಐಟಮ್ಸ್ ಇದೆ, ಅದು ನಮಗೆ ನಾನ್ ವೆಜ್ ತಿಂದಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಅಂತೂ ಖಂಡಿತ ಕೊಡೋದಿಲ್ಲ. ಯಾರಾದರೂ ವೆಜಿಟೇರಿಯನ್ಸ್ ಇದ್ದರೆ ಅವ್ರು ಹೋಗ್ಬೋದು, ವಿಸಿಟ್ ಮಾಡುವಂಥ ಪ್ಲೇಸ್ ಅದು ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಿ.
ಐಸ್ ಕ್ರೀಮ್ ಬೇಕಂತೆ, ಕೋಲ್ಡ್ ಆಗೈತೆ.
ತರ್ತಾ ಇದಾರೆ ಚಿಚ್ಚಿ.
ಎಲ್ಲ ಹೆಂಗೈತೆ ಗುಲಾಬ್ ಜಾಮೂನ್ ಜೊತೆ ಐಸ್ ಕ್ರೀಮು?
ಊಟ ಎಲ್ಲ ಮುಗಿಸ್ಕೊಂಡು ಹೊರಡ್ತಾ ಇದ್ದೀವಿ. ಬೀಡ ಬೀಡ ಬೀಡ.
ಮತ್ತೇನು ಅವಳು ಇಸ್ಕೊಂಬ.
ಕೊಟ್ಟವ್ರ?
ಹ್ಞೂ.
ಕೇಳು.
ಏ ಲೂಸ್ ಮುಂಡೆ, ಏಯ್ ಬಾಯ್ಲಿ, ಏನ್ ಬೀಡ ಫ್ರೀನಾ? ನಿನ್ ತಾಲೆ 20 ರೂಪಾಯಿ ಕೊಡ್ಬೇಕಂತೆ.
ಮಾಮ ಇಸ್ಕೊಟ್ಟಿದ್ದು, ಇಸ್ಕೊಂತ ಇಸ್ಕೊಂಡೆ.
ನಂಗೊಂದು ಇಸ್ಕೊಂಬಾ ಅಂತೆ, ಬೇಡ ಅನ್ಬೇಡ ಅಂತ. ಲೂಸ್ ಮುಂಡೆ, ಅಲ್ಲಿ ಎತ್ಕೊಳಕ್ ಹೋದ್ರೆ ಆ ಯಪ್ಪನ 20 ರೂಪಾಯಿ ಅಂತ ಅವನೇ.
ನಿಮ್ಮ ಯಜಮಾನ್ರನ್ ಕೇಳು. ನಾನು ಕೇಳ್ರ
ಆ ಯಪ್ಪನ್ ಕಾಸು ಕೊಟ್ಟಿದ್ದ ಕೊಟ್ಟ ನಿಂಕ.
ಹೇಳ್ಬೇಕಾಗಿತ್ತು.
ನೋಡ್ದೇನೆ ಹೆಂಗ್ ಮಾರ ಕಳದ್ಲು.
ನಂಗೇನು
ಏಯ್ ಬಿಡ, ಕಾಸು ಕೊಟ್ಟು ತಕೊಂಡಿದ್ದ. ಆಹಾ, ಅವ್ನು ಇವಳು ಫ್ರೀ ಅಂತ ಹೇಳಿದ್ಲು. ಬೇಡ ಅನ್ಬೇಡ, ಎತ್ಕೊಂಡ್ಬಿಡು ಹೋಗು ಅಂದ್ರೆ ನಾನು ಈ ಕೈ ಪುಟ್ಟಿ ಎತ್ಕೊಂಡ್ಬಿಟ್ಟಿದೀನಿ. 20 ರೂಪಾಯಿ ಆಗುತ್ತೆ ಅಂತ ಹೇಳ್ತಾವನೆ. ಏ ಲೂಚು.
ಏ ನಂಗು ಏಯ್, ಏನಾಗೋಗಲ್ಲ ನಡಿ, ಅವ್ರೇನ್ ಹೀರೋನಲ್ಲಿಗೆ ಬಂದು ಹೇಳಲ್ಲ.
ಕಸ್ರೆ.
ಮನೆಗೆ ಬರ್ತಾ ಹಾಗೆ ನಮ್ಮ ಮಮ್ಮಿಗೆ ಮತ್ತು ನಮ್ಮ ಅಜ್ಜಿ ಇದ್ರಲ್ಲ, ಅವ್ರಿಗೆ ಊಟ ಬೇಕಾಗಿತ್ತು. ಅವರು ಅಡುಗೆ ಮಾಡೋಕ್ಕೆ ಸೋಂಬೇರಿ ಬಿದ್ದು ಏನಾದರೂ ತೊಗೊಂಬನ್ನಿ ಅಂತ ಹೇಳಿದ್ರು, ಕಾಲ್ ಮಾಡಿದರು ನಮ್ಮಮ್ಮ. ದೀಪು ಹೋಗಿದ್ಲು ತೊಗೊಂಬರೋಕ್ಕೆ. ನಾವು ಕಾರಲ್ಲೇ ವೇಟ್ ಮಾಡ್ತಿದ್ರಿ. ಸಿಕ್ಕಾಪಟ್ಟೆ ಹೆಂಗೆಂಗೋ ತಿಂದ್ಬಿಟ್ಟು ಹೊಟ್ಟೆ ಕದಲ್ಸೋಕ್ಕಾಗ್ತಿರ್ಲಿಲ್ಲ ನನಗಂತೂ. ಹೆವಿ ಹೆವಿಯಾಗಿ ಆಗ್ಬಿಡ್ತು ನನಗೆ. ಮತ್ತು ಒಂದು ಸ್ವಲ್ಪ ವಾಕ್ ಆದಂಗೆ ಆಗುತ್ತೆ ಅಂದ್ಬಿಟ್ಟು ತೋಟಕ್ಕೆ ಹೋಗ್ಬಿಟ್ಟು ಬರೋಣ ಅಂಥೇಳಿ ಹೇಮಂತ್ ಅವ್ರನ್ನ ಬಲವಂತ ಮಾಡಿ ಬಲವಂತ ಮಾಡಿ ಕರ್ಕೊಂಡು ಹೋದೆ. ಆ್ಯಂಡ್ ನಂಗೆ ತುಂಬಾ ಚೆನ್ನಾಗಿ ಅನ್ಸುತ್ತೆ ತೋಟಕ್ಕೆ ಹೋದಾಗ. ಅಲ್ಲಿ ಸನ್ ಸೆಟ್ ಅಂತೂ ಇವತ್ತಂತೂ ಸಕ್ಕತ್ತಾಗಿತ್ತು. ನಾನು ಸಿಕ್ಕಾಪಟ್ಟೆನೇ ಎಂಜಾಯ್ ಮಾಡಿದೆ. ನಾನು ಪ್ಯೂರ್ಲಿ ಸನ್ಸೆಟ್ ಲವರ್ ನಾನು. ನಂಗೆ ತುಂಬಾ ಇಷ್ಟ ಆಗುತ್ತೆ ಸನ್ ರೇಸ್ ಆಗೋದು ನೋಡೋಕ್ಕೂ ಅಷ್ಟೇ, ಆ್ಯಂಡ್ ಸನ್ಸೆಟ್ ಆಗೋದು ಅಷ್ಟೇ ನಂಗೆ ತುಂಬ ಇಷ್ಟ ಆಗುತ್ತೆ. ಅದು ಈ ತೋಟದಲ್ಲಂತೂ ನೋಡ್ತಿದ್ರೆ ಎಷ್ಟು ಚೆನ್ನಾಗಿ ಅನ್ನಿಸ್ತಿತ್ತು ಅಂದರೆ, ತುಂಬ ಅಂದರೆ ತುಂಬಾ ಮೈಂಡಿಗೆ ರಿಲ್ಯಾಕ್ಸ್ ಅಂತ ಅನ್ಸುತ್ತೆ. ವಾಕಿಗೆ ಹೋಗಬೇಕು ಸಂಜೆ ಎಲ್ಲ, ಅದೆಲ್ಲ ಚೆನ್ನಾಗಿ ಅನ್ಸುತ್ತೆ. ಹೇಮಂತ್ ಅವ್ರು ಬಿಡಲ್ಲ, ಓಡಾಡಬೇಡ ಓಡಾಡಬೇಡ ಅಂತ ಹೇಳ್ತಾ ಇರ್ತಾರೆ. ವಾಕಿಗೆ ಹೋಗಕ್ಕೆ ಬಿಡಲ್ಲ. ಮನೇಲೇ ಇಲ್ಲೇ ಹೆಕ್ಕಿ ಇಳಿದು ಓಡಾಡು ಸಾಕು ಸಾಕು, ಅದೇ ಓವರ್ ಆಯಿತು ನಿಂದು ಅಂತ ಹೇಳ್ತಾರೆ. ಇನ್ನೇನು ಮಾಡೋದು ಹಾಗಂತ ನಾನು ಸುಮ್ಮನೆ ಇರ್ತೀನಿ. ಅದೇ ತೋಟಕ್ಕೆಲ್ಲ ಕರ್ಕೊಂಡು ಹೋದಾಗ ಎಂಜಾಯ್ ಮಾಡ್ಕೊಂಡು ಬಂದುಬಿಡ್ತೀನಿ ನಾನು.
ಅಲ್ಲೈತೆ ನೋಡು, ಅಲ್ಲೈತೆ, ಕಿತ್ಕೊಂಬರು. ಬಾಯಿಲೆ ಕಿತ್ಕೊಂಡು. ಅಯ್ಯೋ.
ನಾನು ಸನ್ಸೆಟ್ ನೋಡ್ಬಿಟ್ಟಂತೂ ಸಿಕ್ಕಾಪಟ್ಟೆ ಖುಷಿಯಾಗಿ ಇವರಿಬ್ಬರನ್ನ ವೀಡಿಯೋ ಮಾಡೋದೇ ಮಾಡೋದು. ನಂದು ಆ ವೀಡಿಯೋ ಮಾಡು, ಈ ವಿಡಿಯೋ ಮಾಡು, ಈ ವಿಡಿಯೋ ಮಾಡು ಅಂತ ಮಾಡಿಸ್ಕೊತಾ ಇರ್ತಾರೆ. ಅವಳು ಅವ್ರ ಪಪ್ಪನ ನೋಡಿದ್ರೆ ಎಷ್ಟು ಪ್ಯಾಂಪರ್ಡ್ ಕಿಡ್ ಥರ ಆಡ್ತಾಳೆ ಅಂತಂದರೆ ಫುಲ್ಲು ಓವರ್ ಆ್ಯಕ್ಟಿಂಗ್. ನಾನು ಕೇರೇ ಇಲ್ಲ, ನಾನು ಬೇಕಾಗೇ ಇಲ್ಲ ಅನ್ನೋ ಥರ ಅವ್ರ ಪಪ್ಪನ ಹಿಂದೆನೇ ಓಡಾಡ್ಕೊಂಡು, ಅವ್ರ ಪಪ್ಪಂಗೂ ಏನು ಕೋಪನೇ ಬರಲ್ಲ. ಬೇರೆ ವಿಷಯಕ್ಕೆ ನಾವೇನಾದರೂ ಮಾಡಿದ್ರೆ ಅಷ್ಟು ಕೋಪ ಬರುತ್ತೆ, ಆದರೆ ಮಗಳೇನಾದರೂ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಕೋಪ ಬರಲ್ಲ. ಬಟ್ ಆದರೆ ಇಲ್ಲಿ ವೀಡಿಯೋಸ್ ಮಾತ್ರ ಸಿಕ್ಕಾಪಟ್ಟೆನೇ ಚೆನ್ನಾಗಿತ್ತು. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನಂಗೆ ಪರ್ಸ್ನಲಿ ತುಂಬ ಖುಷಿ ಆಯಿತು. ಇವರಿಬ್ಬರನ್ನ ವೀಡಿಯೋ ಮಾಡೋಕೆ ಹೊಟ್ಟೆ ಕಿಚ್ಚಾಗುತ್ತೆ, ಬಟ್ ಆದರೂ ಒಂಥರ ಮನಸ್ಸೊಳಗಡೆ ಖುಷಿ. ಇವಳಿಗೆ ಯಾವಾಗಲೂ ಅವ್ರ ಪಪ್ಪನ ನೋಡಿದಾಗ ಅವ್ರ ಪಪ್ಪ ಹತ್ರನೇ ಹೋಗ್ಬೇಕು, ಪಪ್ಪ ಹತ್ರನೇ ಹೋಗ್ಬೇಕು ಅಂತ ಹೇಳ್ತಾಳಲ್ಲ, ಅವಾಗ ನಾನು ಎಲ್ಲ ಮಾಡೋದು ನಾನು. ಬಟ್ ಆದರೆ ಇಷ್ಟ ಆಗೋದು ಅವ್ರ ಪಪ್ಪ. ಅವಳಿಗೆ ಸ್ನಾನ ಮಾಡಿಸಿ, ಊಟ ಮಾಡಿಸಿ ಎಲ್ಲ ಮಾಡೋದು ನಾನು, ಇಷ್ಟ ಆಗೋದು ಅವ್ರ ಪಪ್ಪ. ಅದೊಂದು ಕೋಪ ನನಗೆ.
ಚಿನ್ನಿ ಬಂದ್ಬಿಡು. ಭಯನೇ ಇಲ್ಲ ಅವಳು.
ಅಯ್ಯೋ
ನೋಡಾಯ್ತು ಬೈಕು.
ಶುಕಿ ಎತ್ತಕೊಂಡು ಹೇಳ್ತೀನಿ, ಹಿಡ್ಕೊಳಕ್ಕಾಗಲ್ಲ. ನಮ್ಮನೆ ರಾಕಿ ಐತಲ್ಲ, ಅಲ್ಲೋಡಲ್ಲಿ ಬೊಗಳ್ತಾ ಐತೆ. ಬಾ. ಹ್ಮ್
ಹ್ಞೂನಲ್ಲೇ ಹೊಡೆದೋಯ್ತು. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತು 15th February. ಇವತ್ತು ಮೇಕಪ್ ಇದೆ, ಹೊರಡ್ತಾ ಇದ್ದೀನಿ. ಈಗ 7 o'clock ಆಗಿದೆ. ಅಲ್ಲಿ 7 o'clock reach ಆಗ್ತೀನಿ ಅಂತ ಹೇಳಿದೆ. ಇವಾಗ ಒಂದು 7:30 7:45 ಆಗ್ಬೋದು ಹೋಗೋಷ್ಟರಲ್ಲಿ. ಇಲ್ಲೇ KR ಪುರಮಲ್ಲಿ ಎಲ್ಲ ರೆಡಿಯಾಗಿ ಪ್ಯಾಕ್ ಮಾಡಿಕೊಂಡು ಎಲ್ಲ ರೆಡಿ ಆಗಿದ್ವಿ. ಶುಕಿನೇನಿದ್ರು ಅಲ್ಲಿ ಬಿಟ್ಬಿಟ್ಟು ಹೊರಡೋದು ಅಷ್ಟೇನೆ. ಆ್ಯಂಡ್ ಔಟ್ಫಿಟ್ ಬಂದು ಇದು ಒಂದು ಟಾಪನ್ನು ಹಾಕ್ಕೊಂಡು ಜಸ್ಟ್ ಒಂದು ಪ್ಯಾಂಟನ್ನು ಹಾಕ್ಕೊಂಡಿದ್ದೀನಿ. ತುಂಬ ಚಳಿ ಇದ್ದಿದ್ದರಿಂದ ಸಿಕ್ಕಾಪಟ್ಟೆ ಚಳಿ ಇದೆ, ಒಂದು ಶಾಲ್ ಹಾಕ್ಕೊಂಡಿದ್ದೀನಿ ಅಷ್ಟೇನೆ. ಆ್ಯಂಡ್ ಆ್ಯಸ್ ಯೂಶುವಲ್ ಸಿಕ್ಕಾಪಟ್ಟೆ ತಲೆನೋವು, ಕನ್ನಡಕ ಇಲ್ಲದೆ ಇರೋಕ್ಕಾಗಲ್ಲ, ಆ ಥರ ಆಗ್ಬಿಟ್ಟಿದೆ. ಹೇರ್ ಸ್ಟೈಲ್ ಇವತ್ತು ಈ ರೀತಿ ಮಾಡ್ಕೊಂಡಿದ್ದೀನಿ. ಇದು ಪುಡಿ ಎಲ್ಲ ಜಾಸ್ತಿ ಬರುತ್ತೆ ಹಾಗಾಗಿ. ಸರಿ ಬನ್ನಿ, ವ್ಲಾಗನ್ನು ಕಂಟಿನ್ಯೂ ಮಾಡೋಣ. Let's start. ಇವ್ರು ನೋಡಿ ಒಡ್ಲಾಡೋದು. Good morning Shuki, good morning Shuki.
ಹೋಗೋಣ.
ಇವಾಗ ಮೇಕಪ್ ಮುಗಿಸ್ಕೊಂಡು ಬಂದು ನಿಂತ್ಕೊಂಡಿದ್ದೀವಿ. ಆಟೋಗೆ ವೇಟ್ ಮಾಡ್ತಾ ಇದ್ದೀವಿ, ಹೊರಡಬೇಕು. ಆಟೋಗೆ ಬುಕ್ ಮಾಡಿದ್ದೀನಿ, 2 minutes ತೋರಿಸ್ತಿದೆ, ಹೊರಡಬೇಕು. ವಿಪರೀತ ಬಿಸಿಲು ಸ್ಟಾರ್ಟ್ ಆಯಿತು. ಏನೋ ಬೇಕು, ಏನೋ ಬೇಕು ನಿಂಗೆ?
ಏನೋ ಬೇಕು ನಿಂಗೆ? ಏನೋ ಬೇಕು? ಏನೋ ಬೇಕು ನಿಂಗೆ? ಬೆಳ್ಳುಳ್ಳಿ ಏಕೋ? ಅವನಾಗಿದೆ ಕೆಟ್ಟ ಇದನ್ನ ತಿನ್ನೋಣ ಅಂತ.
ಏನದು ಭಾಷೆ ನಿಂದು?
ಯಾಕಮ್ಮ, ಆ ಭಾಷೆದೇ ಒಂದು ಕಾಂಟ್ರವರ್ಸಿ ಆಗೋಗೈತೆ ನಮ್ಮ ಚಾನಲಾಗ. ಮಾತಾಡಿದ್ರು ತಪ್ಪು, ಮಾತಾಡಿಲ್ಲ ಅಂದ್ರೂ ತಪ್ಪು.
ಏನಂತ?
ನೋಡು, ಹಿಂದೆ ಮೊನ್ನೆ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ಅರ್ಧ.
ಏನಂತ ಹೇಳವ್ರೆ?
ನಾನು ನಿಮ್ಮ ಜೊತೆ ಎಲ್ಲ ಚೆನ್ನಾಗಿ ಮಾತಾಡ್ತೀನಂತೆ. ಆ ಸ್ಲ್ಯಾಂಗ್ ಚೆನ್ನಾಗಿರ್ತಂತೆ. ನಾನು ವಾಯ್ಸ್ ಓವರ್ ಕೊಟ್ಟು ಮಾತಾಡೋ ಸ್ಲ್ಯಾಂಗು ಚೆನ್ನಾಗಿರಲ್ಲಂತೆ. ಓವರ್ ಆಗಿ ಮಾತಾಡ್ತೀನಂತೆ. ಹಂಗಂತ ಇವಾಗ ನಾನು ನಿನ್ನ ಜೊತೆಗೆ ಚೆನ್ನಾಗಿ ಮಾತಾಡ್ತೀನಲ್ಲ, ನಿಧಾನಕ್ಕೆ ಹೆಂಗ್ ಬೇಕೋ ಹಂಗೆ ಮಾತಾಡ್ತೀನಿ, ಹೋಗೆಲೆ ಬಾರೆಲೆ ಅಂತ. ಅವ್ರ ಜೊತೆ ಹಂಗೆ ನಾನು ಮಾತಾಡಕತ್ತೈತೆ ಹೇಳೆ ನೀನೆ.
ಐಸ್ ಕ್ರೀಮ್ ಚೂರಿ ಇಕ್ಕನ ಇದ್ರ ಮೇಲೆ ಹಿಂಗೆ.
ನೀನು ತಿನ್ನೋದನ್ನ ನೀನು ಕಿಕ್ಕ.
ಇದು ಅದು ವೆಜ್, ಅದು ಹಾಕೋ ನೀನು.
ಇದು.
ಅದು ಏನದ್ರದ್ದು ಅಲ್ಲಿ ವೆಜ್ಜು ನಾನ್ ವೆಜ್ ಅಂತ ಮೆನ್ಷನ್ ಮಾಡಿಲ್ಲ. ಇದು ಹಾಕೊಂಡು ತಿನ್ಕೋ ನೀನು.
ಇದನ್ನ.
ಬರೀ ಇಂಥದೇ. ನೀನು ದೊಡ್ಡವಳಾಗಿ ಚೂರು ಇದು ಮಾಡಬೇಕು.
ಏನಮ್ಮ ಅದು ಬೇಕು? ಏನಮ್ಮ ಅದು ಬೇಕು?
ದೊಡ್ಡೋಳಾಗಿ ನಮ್ಮ ತಂಗಿ ತಿನ್ಲಿ ಅಂತ ಬಿಡ್ಕೊಡ್ಬೇಕು ನೀನು. ಅದು ಬಿಟ್ಬಿಟ್ಟು ನಮ್ಗೆ ಇದಿರ್ಲಿ ಅಂತ ಜಗಳ ಆಡೋದು.
ನೋಡೆ ನೋಡೆ ನೋಡೆ, ಓಡೆ ಓಡೆ. ಹಿಂಗೆ ಮಯೋನಸ್ಸು, ಕೊತ್ತಂಬರಿ, ಅದು ಇದು ಎಲ್ಲ ಹಾಕಿ ಕ್ಲೋಸ್ ಮಾಡೋದು. ಬಾಯ್. ದೀಪ ಚಿಚ್ಚಿ ಕೊಟ್ಟು ಬರೋಣ ಬಾ. Happy birthday Deepu. ಕೋ.
ನಂಗೆ ಬೇಡ.
ಏ ತಿನ್ನಲೇ.
ಏನಕ್ಕ ಅದೇನೋ ನಂಗೆ ಇಷ್ಟ ಆಗಲ್ಲ ಹಂಗೆಲ್ಲ ತಿನ್ನಕ.
ಒಂದೇ ಒಂದ್ ತಿನ್ನು, ಕುತ್ಕೊಂಡು ಎದ್ದೇಳು.
ಅದೇನ್ ಅದು ಚಿಪ್ಸ್ ಎಲ್ಲ ಹಾಕಿದ್ಯಾ?
ಇರ್ಲಿ, ತಿನ್ನು, ಚೆನ್ನಾಗೈತೆ.
ನಂಗೆ ಬರ್ತಡೇ ಗಿಫ್ಟ್, ವ್ಯಾಲೆಂಟೈನ್ಸ್ ಡೇ ಇವಳು ಗಿಫ್ಟ್ ಕೊಡ್ತಾ ಇದ್ದಾಳೆ ಗೈಸ್.
ಚೆನ್ನಾಗಿ ತಗೋರೆ, ಬೇಗ ಎದ್ದೇಳು.
ನೀನ್ ಕುಂಡಿಗಳು ಚಡ್ಡಿ ಹಾಕ್ ಹೋಗಲ್ಲ.
ಅಯ್ಯೋ.
ಕಾಮನ್ ಸೆನ್ಸ್ ಇಲ್ಲ ಅಂತ ಬೈ. ಅಯ್ಯೋ.
ನನ್ನ ಮಗಳು.
ಗೈಸ್, ಇವಳು ಸುಮ್ಮನೆ ಮಾಡಕ್ ಕೆಲಸ ಇಲ್ದಿರ ಮಲ್ಕೊಂಡಿರೋದು. ಆಮೇಲೆ ಇವಳಿಗೇನೋ ಅನ್ಕೊಂಬಿಡ್ಬೇಡಿ.
ಹೇಳಕ್ಕಾಗಲ್ಲ ಅದು ಅನ್ಕೊಂಡ್ಬಿಡ್ತಾರೆ.
ನಾನು ವ್ಲಾಗ್ ಹಾಕೊಂತೀನಿ.
ಮೂಗು ಡ್ರಾಪ್ಸು ಹಾಕೊಂಡು ಬಿಟ್ಟು ಇದೇಲೇ ಇವಳು. ಚೆನ್ನಾಗಿಲ್ಲ ಇಲ್ಲ, ಮುಚ್ಚು ನೀನು, ಓವರಗಳು.
ಹೋಗ್ಲಿದ್ದಲ್ಲಿ ಸುಮ್ಮನೆ.
ಇದು ಚೆನ್ನಾಗೈತೆ. ನಮ್ಗೆ ಚೆನ್ನಾಗಿರ್ತದೆ. ಬಾರೆ ರಶ್ಮಿನ, ತಿನ್ನೋಣ ತಿನ್ನೋಣ.
ಸೊಸಿನಲ್ಲಿ ಬೈದವಳ ಸಿಸ್ಟರ್, my God.
ನಾನು ಏನೋ ಅನ್ಕೊಂಡು ಕಚ್ಚಿದ್ರೆ ಮುಂದೆ ಚೆನ್ನಾಗಿದೆ. ಬರೀ ಬ್ರೆಡ್. ತಿನ್ನು ಬಾರೆ.
ನೀವೇ ಹೇಳ್ತಾರೆ. ಸೀದಾ ಸೀದಾ ಹೋಗೈತೆ ಅದನ್ನ. ನಿಂಗೆ ಚೆನ್ನಾಗಿ ಅಲ್ಲ, ಏನೋ ಮಾಡ್ಕೊಂಡಿದ್ದೀವಿ ಈಗ.
ನಾನು ಬ್ರೆಡ್ ಟೋಸ್ಟ್ ಮಾಡ್ಕೊಂಡು, ಬ್ರೆಡ್ ಟೋಸ್ಟ್ ಮಾಡ್ಕೊತೀನಿ ಅಂತ ಅನ್ಕೊಂಡಿದ್ದಿದ್ದು. ಯಾಕೋ ಎಗ್ಗದ್ದು ತಿನ್ಬೇಕು ಅನಿಸ್ತು. ಚಿಪ್ಸ್ ನೋಡಿದ್ನಲ್ಲ, ನೀನು ಬೇರೆ ಐಡಿಯಾ ಕೊಟ್ಟಲ್ಲ, ಅದಕ್ಕೆ ಎಲ್ಲ ಮಿಕ್ಸ್ ಹೊಡೆದಾಕ್ದೆ. ಮುಚ್ಚು. ಸಂಜೆ 4 ಗಂಟೆ ಆಯಿತು. ಈಗ ಮತ್ತೊಂದು ಮೇಕಪ್ ಇದೆ, ಹೊರಡ್ತಾ ಇದ್ದೀವಿ. ಹೊರಡಬೇಕು. ಆಲ್ರೆಡಿ ಕ್ಯಾಬ್ ಬಂದಿದೆ ಆಚೆ, ಹೋಗ್ಬೇಕು. Let's go.
So ಇವಾಗ ನಾವು ಇನ್ನೂ ಹೊಸಕೋಟೆ ಟೋಲಲ್ಲಿ ಇದ್ದೀವಿ ಅಂತ ಹೇಳಿದ್ದೀನಿ. ಇವ್ರ ರಿಯಾಕ್ಷನ್ ನೋಡೋಣ ಬರ್ರಿ. ಶುಕಿದೆ.
ಎಲ್ಲೋಗಿದೆ ಮಮ್ಮ? ಜ್ವರ ಬಂದ್ಬಿಟ್ಟೈತೆ. ಜ್ವರ. ಬಿಸಾಕ್ಬಿಟ್ಟಾಳ ಆಮೇಲೆ. ಕಿಸಿ ಕೊಡು ಮಮ್ಮಕ್ಕ. ಮೇಕಪ್ಗೆ ಹೋಗಿದ್ನಾ? ಹ್ಞೂ ಸರಿ, ಕಿಸಿ ಕೊಡು ಮಮ್ಮಕ್ಕ, ಕಿಸಿ ಕೊಡು. ಬೇಡ ಮಗನೇ, ಕಣ್ಣು ಬಿಡ್ತೈತೆ.
ಅಂದರೆ ಓಕೆ ಫ್ರೆಂಡ್ಸ್, ಬಾಯ್.
ಬೇಕು ನಿಂಗೆ? ಏನೋ ಬೇಕು? ಏನ್ ಬೇಕು? ಏನ್ ಬೇಕು ಹೇಳು ಜೀನಿ. ಏನ್ ಬೇಕು? ಏನ್ ಬೇಕು? ಏನ್ ಬೇಕು ಚಿನ್ನಿ ನಿಂಗೆ?